ಎಲ್ಲರಿಗೂ ನಮಸ್ಕಾರ. Teachers education ಚಾನಲ್ಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು B.Ed 3ನೇ ಸೆಮಿಸ್ಟ್ರಲ್ಲಿ ಬರುವಂತಹ Unit plan, ಘಟಕ ಯೋಜನೆ, ಇದರ ಅರ್ಥ, ವ್ಯಾಖ್ಯೆ, ಅವಶ್ಯಕತೆ ಹಾಗೂ ಮಹತ್ವದ ಕುರಿತು ತಿಳಿದುಕೊಳ್ಳೋಣ. ಹಾಗೆ ಇವತ್ತಿನ ಒಂದು ಕಾನ್ಸೆಪ್ಟು ನಿಮಗೆ ಕರ್ನಾಟಕ TET ಹಾಗೆಯೇ GPSTR, HSTR ಒಂದು ಪರೀಕ್ಷೆಗಳಿಗೂ ಉಪಯುಕ್ತವಾಗಲಿದೆ. ಹಾಗೆಯೇ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡೋಣ. ಘಟಕ ಯೋಜನೆಯ ಒಂದು ಪೀಠಿಕೆ. ಯಾವುದೇ ರೀತಿಯ ಬೋಧನೆಯನ್ನು ಪರಿಣಾಮಕಾರಿಯನ್ನಾಗಿ ಮಾಡಲು ಯೋಜನೆಯು ಅವಶ್ಯಕವಾಗಿದೆ. ಶಾಲಾ ಬೋಧನೆಯು ಯಶಸ್ವಿಯಾಗಲು ವಾರ್ಷಿಕ ಯೋಜನೆ, ಘಟಕ ಯೋಜನೆಯನ್ನು ತಯಾರಿಸಿಕೊಳ್ಳಬೇಕು. ಈ ಘಟಕ ಯೋಜನೆಯ ಸಹಾಯದಿಂದ ಮುಂದೆ ಉತ್ತಮ ಪಾಠ ಯೋಜನೆ ಮತ್ತು ಸಂಪನ್ಮೂಲ ಘಟಕ ಯೋಜನೆಯನ್ನು ತಯಾರಿಸಲು ಸಹಾಯಕವಾಗುತ್ತದೆ. ಘಟಕ ಯೋಜನೆಯ ಅರ್ಥ. ಘಟಕ ಯೋಜನೆ ಅಂದರೆ ನಿರ್ದಿಷ್ಟ ಅವಧಿಯಲ್ಲಿ ಪರಿಣಾಮಕಾರಿಯಾಗಿ ಬೋಧಿಸಲು ಬೇಕಾಗಿರುವ ಎಲ್ಲ ಸಾಮಗ್ರಿಗಳನ್ನು, ಚಟುವಟಿಕೆಗಳನ್ನು, ಸನ್ನಿವೇಶಗಳನ್ನು, ಬೋಧನಾ ತಂತ್ರಗಳನ್ನು ಹಾಗೂ ಬೋಧನಾ ವಿಧಾನಗಳನ್ನು ಒಳಗೊಂಡಿರುತ್ತದೆ. ಘಟಕ ಯೋಜನೆಯ ಪರಿಕಲ್ಪನೆಯನ್ನು ಮೊದಲ ಬಾರಿಗೆ ಪರಿಚಯಿಸಿದವರು ಅಮೆರಿಕಾದ ಹೆನ್ರಿ ಮಾರಿಸನ್. ಘಟಕ ಯೋಜನೆಯ ವ್ಯಾಖ್ಯೆ. ಶಿಕ್ಷಣ ನಿಘಂಟಿನ ಪ್ರಕಾರ ಘಟಕ ಯೋಜನೆಯು ಒಂದು ಕೇಂದ್ರದ ಸಮಸ್ಯೆ ಅಥವಾ ಉದ್ದೇಶದ ಸುತ್ತಲೂ ಇರುವ ವಿವಿಧ ಚಟುವಟಿಕೆಗಳ ಹಾಗೂ ಅನುಭವಗಳ ಹಾಗೂ ಕಲಿಕೆಗಳ ಪ್ರಕಾರಗಳ ಸಂಘಟನೆಯಾಗಿದೆ. ಜಾನ್ಸನ್ ರವರ ಪ್ರಕಾರ ಘಟಕವು ಅನುಭವದ ಹಂತವಾಗಿದೆ ಹಾಗೂ ಪಿಸ್ಟನ್ ರವರ ಪ್ರಕಾರ ವಸ್ತು ವಿಷಯದ ಸ್ಪಷ್ಟವಾಗಿ ಕಾಣುವಂತಹ ಭಾಗವೇ ಘಟಕ ಯೋಜನೆಯಾಗಿದೆ. ಈ ಎಲ್ಲ ವ್ಯಾಖ್ಯೆಗಳನ್ನು ನಾವು ಗಮನಿಸಿದಾಗ ಘಟಕ ಯೋಜನೆಯು ಒಂದು ಘಟಕಕ್ಕೆ ಸಂಬಂಧಿಸಿದಂತಹ ಹಾಗೂ ಬೋಧನೆ ಮತ್ತು ಕಲಿಕೆಗೆ ಬೇಕಾದಂತಹ ಎಲ್ಲ ಕಲಿಕಾ ಸಾಮಗ್ರಿಗಳನ್ನು, ಚಟುವಟಿಕೆಗಳನ್ನು ಒಳಗೊಂಡಿರುವಂತಹ ಒಂದು ಸಾಮಗ್ರಿಯಾಗಿದೆ ಅಂತ ಹೇಳಬಹುದು. ಹಾಗೆಯೇ ನೀವು ಈ ಎಲ್ಲ ವ್ಯಾಖ್ಯೆಗಳನ್ನು ಅವರು ಹೇಗೆ ಕೊಟ್ಟಿದ್ದಾರೋ ಹಾಗೆ ಆ್ಯಸ್ it is ನೆನಪಿಟ್ಕೊಳ್ಬೇಕಾಗತ್ತೆ. ಉತ್ತಮ ಘಟಕ ಯೋಜನೆಯ ಲಕ್ಷಣಗಳು. ಒಂದು ಘಟಕ ಯೋಜನೆಯು ಉತ್ತಮವಾಗಿರಬೇಕು ಅಂತ ಆದರೆ ಈ ಕೆಳಕಂಡ ಲಕ್ಷಣಗಳನ್ನು ಅದು ಒಳಗೊಂಡಿರಬೇಕು. ಮೊದಲನೇದಾಗಿ, ನಿರ್ದಿಷ್ಟ ಘಟಕದ ಹಲವಾರು ಪಾಠಗಳ ಸಂಗ್ರಹವಾಗಿರಬೇಕು. ಒಂದು ಘಟಕ ಯೋಜನೆಯಲ್ಲಿ ಒಂದು ನಿರ್ದಿಷ್ಟ ಘಟಕ ಅಂತ ತಗೊಂಡ್ರೆ ಒಂದು ಬೆಳಕು ಪಾಠಕ್ಕೆ ಸಂಬಂಧಿಸಿದಂತೆ ಬೆಳಕಿನ ಒಂದು ಮೂಲಗಳು, ಹಾಗೆಯೇ ಬೆಳಕಿನ ವಕ್ರೀಭವನ, ಬೆಳಕಿನ ಪ್ರತಿಫಲನ, ಹೀಗೆ ಬೇರೆ ಬೇರೆ ಆ ಒಂದು ಘಟಕದಲ್ಲಿ ಬರುವಂಥ ಒಂದು ಬೇರೆ ಬೇರೆ ಉಪಘಟಕಗಳಿಂದ ಕೂಡಿರಬೇಕು. ನೆಕ್ಸ್ಟು, ಬೋಧನೆಯ ಗುರಿ ಉದ್ದೇಶಗಳನ್ನು ಸ್ಪಷ್ಟವಾಗಿ ವ್ಯಾಖ್ಯಾನಿಸಲ್ಪಡಬೇಕು. ಒಂದು ಘಟಕಕ್ಕೆ ಸಂಬಂಧಪಟ್ಟಂಥ ಒಂದು ಉದ್ದೇಶಗಳನ್ನು ಸರಿಯಾಗಿ ಜ್ಞಾನ, ತಿಳುವಳಿಕೆ ಅನ್ವಯ ಸಂಬಂಧಪಟ್ಟಂತಹ ಒಂದು ಉದ್ದೇಶಗಳನ್ನು ಸರಿಯಾಗಿ ವ್ಯಾಖ್ಯಾನಿಸಲ್ಪಡಬೇಕಾಗತ್ತೆ.
ಒಂದು ಘಟಕ ಯೋಜನೆಯು ಕಲಿಕೆಯ ಮನೋವೈಜ್ಞಾನಿಕ ನಿಯಮಗಳ ಆಧಾರಿತವಾಗಿರಬೇಕು. ಅಂದರೆ ಮನೋವೈಜ್ಞಾನಿಕ ನಿಯಮಗಳು ಅಂದರೆ ಮಗುವಿನ ಒಂದು ಆಸಕ್ತಿ, ಮನೋಧೋರಣೆ, ಹಾಗೆಯೇ ಅದರ ವಯಸ್ಸು, ಈ ಎಲ್ಲ ಅಂಶಗಳನ್ನು ಪರಿಗಣನೆಗೆ ತೆಗೆದುಕೊಳ್ಬೇಕಾಗುತ್ತೆ. ವ್ಯಕ್ತಿ ವ್ಯತ್ಯಾಸಗಳನ್ನು ಪರಿಗಣಿಸಿ ಸಿದ್ಧಪಡಿಸಬೇಕಾಗುತ್ತೆ. ಅಂದರೆ ಮಗುವಿನ ವೈಯಕ್ತಿಕ ಭಿನ್ನತೆಗಳನ್ನು ಕೂಡ ಪರಿಗಣಿಸಿ ಆ ಒಂದು ಘಟಕ ಯೋಜನೆಯನ್ನು ಸಿದ್ಧಪಡಿಸಬೇಕು. ಒಂದು ಉತ್ತಮ ಘಟಕ ಯೋಜನೆಯು ವಿದ್ಯಾರ್ಥಿಗಳ ಅಂತಿಮ ಹಂತದವರೆಗೂ ಕೂಡ ಆಸಕ್ತಿಯನ್ನು ಕಾಪಾಡಬೇಕಾಗುತ್ತೆ. ಅಂದರೆ ವಿವಿಧ ಚಟುವಟಿಕೆಗಳಿಂದ ಕೂಡಿರಬೇಕು ಮತ್ತು ವಿದ್ಯಾರ್ಥಿಗಳ ಆಸಕ್ತಿಯನ್ನು ಕಾಪಾಡುವಂತೆ ಇರಬೇಕು.
ಒಂದು ಘಟಕ ಯೋಜನೆಯು ಪ್ರತಿದಿನದ ಪಾಠ ಯೋಜನೆಯ ತಯಾರಿಕೆಗೆ ನೆರವು ನೀಡುವಂತಿರಬೇಕು. ಅಂದರೆ ಒಂದು ಘಟಕ ಯೋಜನೆಯಲ್ಲಿ ನಾವು ಪ್ರತಿದಿನದ ಒಂದು ಪ್ರತಿ ಉಪಘಟಕವೂ ಅದರಲ್ಲಿ ಇರುವುದರಿಂದ ಅದು ದಿನದ ಒಂದು ಪಾಠ ಯೋಜನೆ ತಯಾರಿಕೆಗೆ ಸಹಾಯವಾಗಬೇಕು ಅಂತ. ಹಾಗೆಯೇ ಬೋಧಿಸುವ ವಿಷಯಗಳ ನಡುವೆ ಸಹಸಂಬಂಧ ಕಲ್ಪಿಸಬೇಕು. ಅಂದರೆ ಯಾವುದೇ ವಿಷಯವನ್ನು ನಾವು ಬೋಧಿಸಬೇಕಾದರೆ ಬೇರೆ ವಿಷಯಗಳ ಜೊತೆಗೆ ಸಹಸಂಬಂಧವನ್ನು ನಾವು ಮಾಡ್ತಾ ಕಲಿಸಿದರೆ ಅದು ತುಂಬಾ ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಅಂದರೆ ನಾವು ಭೌತಶಾಸ್ತ್ರವನ್ನು ನಾವು ಟೀಚ್ ಮಾಡಬೇಕಾದ್ರೆ ನಾವು ಅಲ್ಲಿ ಮ್ಯಾಥಮೆಟಿಕ್ಸ್ ಕೂಡ ಅಲ್ಲಿ ಸಂಬಂಧವನ್ನು ಹೊಂದಿದೆ ಅಂತ ನಾವು ತಿಳಿಸ್ಕೊಡ್ಬೇಕಾಗತ್ತೆ. ಒಂದು ಘಟಕ ಯೋಜನೆಯಲ್ಲಿ ಉಪಯೋಗಿಸಲ್ಪಡುವಂತಹ ಸಾಮಗ್ರಿಗಳ ಸ್ಪಷ್ಟ ಮಾಹಿತಿ ಇರಬೇಕು. ಅಂದರೆ ಯಾವುದೇ ಒಂದು ಘಟಕದಲ್ಲಿ ನಾವು ಬಳಸಿರುವಂತಹ ಒಂದು TLM ಅಥವಾ ಬೋಧನೋಪಕರಣಗಳ ಬಗ್ಗೆ ನಮಗೆ ಮಾಹಿತಿ ಇರಬೇಕು. ಉದಾಹರಣೆಗೆ ಒಂದು ಸರಳ ಲೋಲಕ ಅಥವಾ ಸಿಂಪಲ್ ಪೆಂಡುಲಮನ್ನು ಅಲ್ಲಿ ಅಳವಡಿಸಿದ್ದೀವಿ ಅಂತ ಹೇಳಿದ್ರೆ ಅದರ ಬಗ್ಗೆ ನಮಗೆ ಮಾಹಿತಿ ಹೇಗೆ ಯಾವ ರೀತಿ ಉಪಯೋಗಿಸಬೇಕು ಅಂತ ಮಾಹಿತಿ ನಮಗೆ ಗೊತ್ತಿರಬೇಕು. ಹಾಗೆಯೇ ಒಂದು ಘಟಕ ಯೋಜನೆಯಲ್ಲಿ ನಾವು ಆಸಕ್ತಿಯುತ ವೈವಿಧ್ಯಮಯ ಚಟುವಟಿಕೆಗಳಿಗೆ ಅವಕಾಶವನ್ನು ನೀಡಬೇಕಾಗುತ್ತೆ. ಅಂದರೆ ಒಂದು ಘಟಕದಲ್ಲಿ ನಾವು ಘಟಕ ಯೋಜನೆಯಲ್ಲಿ ಬೇರೆ ಬೇರೆ ಮಕ್ಕಳಿಗೆ ಆಸಕ್ತಿದಾಯಕವಾದಂತಹ ಒಂದು ಚಟುವಟಿಕೆಗಳನ್ನು ಅಳವಡಿಸಬೇಕು. ಇದೆಲ್ಲ ಉತ್ತಮ ಘಟಕ ಯೋಜನೆಯ ಲಕ್ಷಣಗಳು. ಘಟಕ ಯೋಜನೆಯ ಅನುಕೂಲಗಳು ಅಂದರೆ ಒಂದು, ಶಿಕ್ಷಕನಿಗೆ ಸುಲಭವಾಗಿ ಬೋಧನೆ ಮಾಡಲು ನೆರವಾಗುತ್ತದೆ. ಅಂದರೆ ಒಂದು ಘಟಕ ಯೋಜನೆಯಿಂದ ಶಿಕ್ಷಕನಿಗೆ ಒಂದು ಪಾಠ ಯೋಜನೆಯನ್ನು ತಯಾರಿಸಿ ಸುಲಭವಾಗಿ ಬೋಧನೆ ಮಾಡಲಿಕ್ಕೆ, ಹಾಗೆಯೇ ಘಟಕ ಯೋಜನೆಯ ಸಹಾಯದಿಂದ ಪಾಠ ಯೋಜನೆಯನ್ನು ತಯಾರಿಸಲು ಸುಲಭವಾಗುತ್ತದೆ. ಒಂದು ಘಟಕ ಯೋಜನೆಯನ್ನು ನೋಡಿ ನಾವು ದಿನನಿತ್ಯದ ಒಂದು ಪಾಠ ಬೋಧನೆಗೆ ಯೋಜನೆಯನ್ನು ತಯಾರಿಸಲು ಕೂಡ ನಮಗೆ ಶಿಕ್ಷಕರಿಗೆ ಸಹಾಯ ಆಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ಇದು ಶಿಕ್ಷಕರಿಗೆ ಶಿಕ್ಷಕರ ಒಂದು ಸಮಯ ಹಾಗೂ ಶ್ರಮ ಅಪವ್ಯಯವಾಗುವುದನ್ನು ತಡೆಗಟ್ಟುತ್ತದೆ. ಹೇಗೆ ಅಂತ ಹೇಳಿದ್ರೆ ಇಲ್ಲಿ ಶಿಕ್ಷಕರ ಒಂದು ಪಾಠ ಯೋಜನೆಯ ಸಹಾಯದಿಂದ ಶಿಕ್ಷಕರು ಅದನ್ನು ಕಲಿಸುವುದರಿಂದ ಶಿಕ್ಷಕರ ಒಂದು ಶ್ರಮವು ಕೂಡ ಅಲ್ಲಿ ಉಳಿತಾಯವಾಗುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಈ ಒಂದು ಘಟಕ ಯೋಜನೆಯ ಸಹಾಯದಿಂದ ನಮಗೆ ಮಕ್ಕಳ ಒಂದು ನಿರಂತರವಾದಂಥ ಕಲಿಕೆ ನೆರವಾಗುತ್ತದೆ. ಏಕೆಂದರೆ ಆ ಒಂದು ಘಟಕ ಯೋಜನೆಯಲ್ಲಿ ಮಕ್ಕಳ ಒಂದು ಆಸಕ್ತಿದಾಯಕವಾದಂಥ ಒಂದು ಚಟುವಟಿಕೆಗಳು ಇರುವುದರಿಂದ, ಹಾಗೆಯೇ ಒಂದು ಪಾಠ ಯೋಜನೆಯ ಸಹಾಯಕ್ಕೆ ಇದು ಬರುವುದರಿಂದ ಮಕ್ಕಳಿಗೆ ಇಲ್ಲಿ ನಿರಂತರವಾಗಿ ನಾವು ಕಲಿಕೆಗೆ ಇಲ್ಲಿ ಸಹಾಯವಾಗಲು ಆಗುತ್ತೆ ಅಂತ ಹೇಳ್ಬೋದು. ಇವೆಲ್ಲವೂ ಕೂಡ ಘಟಕ ಯೋಜನೆಯ ಅನುಕೂಲಗಳು. ಹಾಗೆಯೇ ಇವತ್ತಿನ ತರಗತಿಯಲ್ಲಿ ನಾವು ಘಟಕ ಯೋಜನೆಯ ಒಂದು ಅರ್ಥ, ಹಾಗೆಯೇ ಒಂದು ಘಟಕ ಯೋಜನೆಯ ಒಂದು ವ್ಯಾಖ್ಯೆ ಆಗಿರ್ಬೋದು, ಹಾಗೂ ಉತ್ತಮ ಘಟಕ ಯೋಜನೆಯ ಲಕ್ಷಣಗಳು ಮತ್ತು ಘಟಕ ಯೋಜನೆಯ ಅನುಕೂಲಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಹಾಗೆಯೇ ಮುಂದಿನ ತರಗತಿಯಲ್ಲಿ ಘಟಕ ಯೋಜನೆಯನ್ನು ಯಾವ ರೀತಿ ಒಂದು ಘಟಕ ಯೋಜನೆಯನ್ನು ಮಾಡಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು.